ಸಕ್ಕರೆ ನಾಡು ಮಂಡ್ಯದ ನಂಬರ್ 1 ನ್ಯೂಸ್ ಮತ್ತು ಮನರಂಜನಾ ವಾಹಿನಿ ನಮ್ಮ Swarna TV ವತಿಯಿಂದ ಬೃಹತ್ ಆಹಾರ ಮೇಳ, ವಸ್ತು ಪ್ರದರ್ಶನ, ಶೈಕ್ಷಣಿಕ ಮೇಳ ಮತ್ತು ಹೆಸರಾಂತ ಕಂಪನಿಗಳ ಕಾರ್ ಮೇಳ. ಮೇಳ ನಡೆಯುವ ಸ್ಥಳ ಮೈಸೂರು ಬೆಂಗಳೂರು ಮುಖ್ಯ ರಸ್ತೆಯಲ್ಲಿರುವ ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜು ಕಲ್ಲು ಕಟ್ಟಡದ ಆವರಣದಲ್ಲಿ. ದಿನಾಂಕ ಮೇ 9ರಿಂದ 13ರವರೆಗೆ ಸಂಜೆ 4 ಗಂಟೆಯಿಂದ ರಾತ್ರಿ 10 ಗಂಟೆಯವರೆಗೆ ನಡೆಯಲಿದೆ. ಬಾಯಿ ಚಪ್ಪರಿಸುವ ವೈವಿಧ್ಯಮಯ ಆಹಾರ ಪದಾರ್ಥಗಳು ಮೇಳದ ವೈಶಿಷ್ಟ್ಯವಾಗಿದೆ. ವಿಶೇಷವಾಗಿ ಮೈಸೂರಿನ ಮಲ್ಲಿಗೆ ಇಡ್ಲಿ, ದಾವಣಗೆರೆಯ ಬೆಣ್ಣೆ ದೋಸೆ, ಡೆಲ್ಲಿ ಹಪ್ಪಳ, ಮೈಸೂರಿನ ಸ್ಪೆಷಲ್ ಚುರುಮುರಿ, ಉತ್ತರ ಕರ್ನಾಟಕದ ಜೋಳದ ರೊಟ್ಟಿ, ಗಿರ್ಮಿಟ್ ಮಿರ್ಚಿ, ಹೈದರಾಬಾದ್ ಬಿರಿಯಾನಿ, ಬಂಬೂ ಬಿರಿಯಾನಿ, ಸಿರಿಧಾನ್ಯಗಳ ಉತ್ಸವ, ಆಕರ್ಷಕ ಪುಸ್ತಕ ಮಳಿಗೆ, ಖಾದಿ ಬಟ್ಟೆಗಳ ಮಾರಾಟ ಮತ್ತು ಪ್ರದರ್ಶನ, ವಿವಿಧ ಕಂಪನಿಗಳ ice cream, milk shake, juice ಸೇರಿದಂತೆ ಹಲವಾರು ಬಗೆಯ ಉತ್ತರ ಕರ್ನಾಟಕ ಮತ್ತು ದಕ್ಷಿಣ ಕರ್ನಾಟಕ ಶೈಲಿಯ ತಿನಿಸುಗಳು ನಿಮ್ಮ ಬಾಯಿ ರುಚಿ ಹೆಚ್ಚಿಸಲಿದೆ. ಇದರ ಜೊತೆಗೆ ಮಕ್ಕಳಿಂದ ದೊಡ್ಡವರವರೆಗೂ ಖುಷಿ ಪಡುವ ಹಲವು ಬಗೆಯ ಅಮ್ಯೂಸ್ಮೆಂಟ್, ಮನರಂಜನಾ ಆಟ ವಿಶೇಷ ಆಕರ್ಷಣೆಯಾಗಲಿದೆ. ಗ್ರಾಹಕ ಸ್ನೇಹಿಯಾಗಿರುವ ಹೆಸರಾಂತ ಕಂಪನಿಗಳ ಕಾರುಗಳ ನೋಂದಣಿ ಮತ್ತು ಮಾರಾಟದ ವ್ಯವಸ್ಥೆ ಸಹ ಇರುತ್ತದೆ. ವಿಶೇಷವಾಗಿ ಖ್ಯಾತ ಚಲನಚಿತ್ರ ನಟ ಡಾಲಿ ಧನಂಜಯ್ ರಾಯಭಾರಿಯಾಗಿರುವ ಲಿಡ್ಕರ್ ಸಂಸ್ಥೆಯ ಉತ್ಪನ್ನಗಳ ಪ್ರದರ್ಶನ ಮತ್ತು ಮಾರಾಟ ಮೇಳದ ವಿಶೇಷ ಆಕರ್ಷಣೆ. ಇದರ ಜೊತೆಗೆ ಮೈಸೂರು ಸ್ಯಾಂಡಲ್ನ ಉತ್ಪನ್ನಗಳು ದೊರೆಯಲಿವೆ. ಮಂಡ್ಯದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳ ಪ್ರವೇಶಾತಿಗೆ ಸ್ಥಳದಲ್ಲೇ ನೋಂದಣಿ ಮಾಡಿಕೊಳ್ಳಲಾಗುವುದು. ಮೇಳದ ಆಕರ್ಷಣೆಯಾಗಿ ಖ್ಯಾತ ಹಾಸ್ಯನಟ ಮಿಮಿಕ್ರಿ ಗೋಪಿ, ಬಿಗ್ ಬಾಸ್ ಹಾಗೂ ಮಾತನಾಡುವ ಗೊಂಬೆ ಖ್ಯಾತಿಯ ಸುಮಾ ರಾಜ್ಕುಮಾರ್ ಅವರಿಂದ ಮನರಂಜನೆ, ಜಾನಪದ ಹಾಸ್ಯ ಜಾದುಗಾರ ಕಡಬ ಶ್ರೀನಿವಾಸ್ ರವರಿಂದ ಜಾದು ಪ್ರದರ್ಶನ ಹಾಗೂ ಸ್ಥಳೀಯ ಕಲಾವಿದರಿಂದ ಹಾಡು, ನೃತ್ಯ, ಜಾನಪದ ಕಲಾವೈಭವಗಳು ಭರಪೂರ ಮನರಂಜನೆ ನೀಡಲಿದೆ. ಕೆಲವೇ ಮಳಿಗೆಗಳು ಲಭ್ಯವಿದ್ದು, ಈ ಕೂಡಲೇ ನಿಮ್ಮ ಮಳಿಗೆಯನ್ನ ಕಾಯ್ದಿರಿಸಿಕೊಳ್ಳಿ. ದೂರವಾಣಿ ಸಂಖ್ಯೆ 9844303561 ಅಥವಾ 9964211820, 8310036299. ಬನ್ನಿ, ಸಂಭ್ರಮಿಸಿ, ಆಸ್ವಾದಿಸಿ.